ಲಿಂಗಾಯತರು ಒಕ್ಕಲಿಗರನ್ನು ಎದುರಾಕಿಕೊಂಡು ರಾಜ್ಯಭಾರ ಮಾಡ್ತೀರಿ ಎಂದು ಹಿರಿಯ ಶಾಸಕ ಶಾಮನೂರು ಶಿವಶಂಕರಪ್ಪ ಹೇಳಿಕೆ ನೀಡಿದ್ದು, ಇದಕ್ಕೆ ದೇಶ ರಾಜ್ಯಾದ್ಯಂತ ಖಂಡನೆ ವ್ಯಕ್ತವಾಗುತ್ತಿದ್ದು, ಇದು ಸ್ವಾಗತಾರ್ಹ. ಅವರು ಈ ರೀತಿ ಹೇಳಿಕೆ ನೀಡಬಾರದಿತ್ತು, ಇದು ದುರಹಂಕಾರ ತೋರಿಸುತ್ತದೆ ಎಂದು ಸ್ವಾಭಿಮಾನಿ ಬಳಗದ ರಾಜ್ಯಾಧ್ಯಕ್ಷ GB Vinay Kumar ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ಶಾಮನೂರು ಶಿವಶಂಕರಪ್ಪ ಅವರ ಹೇಳಿಕೆಯನ್ನು ಸ್ವತಃ ಅವರ ಮಗ ಸಚಿವ SSMallikarjun ತಪ್ಪು ಎಂದು ಹೇಳಿದ್ದಾರೆ ಎಂದರು. ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷವಾದರೂ ಸಮಾನತೆ ಸಿಕ್ಕಿಲ್ಲ. ಸಮಾನತೆ ಸೃಷ್ಟಿಯಾಗಲು ಜಾತಿಗಣತಿ ಮುಖ್ಯವಾಗಿದೆ ಎಂದರಲ್ಲದೆ ಸಮ ಸಮಾಜ ನಿರ್ಮಾಣ ಮಾಡಲು ಜಾತಿಗಣತಿ ಅನುಕೂಲವಾಗಿದೆ ಎಂದರು. ನಾನು ಅಹಿಂದ ವರ್ಗಕ್ಕೆ ಸೇರಿದವನಾಗಿದ್ದು, ಮುಂದಿನ ದಿನಗಳಲ್ಲಿ ಹಳ್ಳಿ ಹಳ್ಳಿಗೂ ಭೇಟಿ ನೀಡಿ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತೇನೆ ಎಂದರು. ಈಗಾಗಲೇ ನನ್ನ ಮೇಲೆ ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಹಲ್ಲೆ ಮಾಡಲು ಪ್ಲಾನ್ ಕೂಡ ರೆಡಿಯಾಗ್ತಾ ಇದೆ. ಇದಕ್ಕೆ ನಾನು ಬಗ್ಗುವುದಿಲ್ಲ. ಏನೇ ಬೆದರಿಕೆ ಬಂದರೂ ನಾನು ಅಹಿಂದ ವರ್ಗದ ಪರವಾಗಿ ಇದ್ದೇನೆ ಎಂದರು. ಜಿಲ್ಲೆಯಲ್ಲಿ ಅಹಿಂದ ಒಡೆದ ಮನೆಯಾಗಿದ್ದು, ಎಲ್ಲರೂ ಒಗ್ಗಟ್ಟಾಗಿ ಬನ್ನಿ, ಜನರಲ್ಲಿ ಜಾತಿಗಣತಿ ಬಗ್ಗೆ ಜಾಗೃತಿ ಮೂಡಿಸೋಣ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಹಾಂತೇಶ್, ಎಚ್ ಸಿ ಮಲ್ಲಪ್ಪ, ರಾಜೀವ್ ಪಾಟೀಲ್, ವಿರೂಪಾಕ್ಷಪ್ಪ, ಅಣ್ಣಪ್ಪ ಇದ್ದರು.
ಸೊ ಕೆಲ ದಿನಗಳ ಹಿಂದೆ ಹಿರಿಯರಾದ ಶಾಮನೂರು ಶಿವಶಂಕರಪ್ಪನವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ಸೊ ಅದು ಸ್ಟೇಟ್ಮೆಂಟ್ ಏನಪ್ಪ ಅಂತಂದರೆ, ಲಿಂಗಾಯತರು ಹಾಗೂ ಒಕ್ಕಲಿಗರನ್ನು ಎದುರು ಹಾಕ್ಕೊಂಡು ಹೇಗೆ ಆಡಳಿತ ಮಾಡ್ತೀರಿ ಅನ್ನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ಸೊ ಈ ಒಂದು ಪ್ರೆಸ್ ಮೀಟ್ನಲ್ಲಿ ಅದಕ್ಕೆ ಪ್ರತಿಕ್ರಿಯೆ ಹಾಗೇನೆ ಯಾಕೆ ಜಾತಿಗಣತಿ ನಮಗೆ ಅನಿವಾರ್ಯ, ಯಾಕೆ ಬೇಕು ಅನ್ನೋದು, ಹಾಗೂ ನಮ್ಮ ಶೋಷಿತ ವರ್ಗಗಳ, ಅದರಲ್ಲೂ ವಿಶೇಷವಾಗಿ davanagere ಯಲ್ಲಿ ನಮ್ಮ ಅಹಿಂದ ವರ್ಗಗಳ ಮುಂದಿನ ನಡೆ ಹೇಗಿರ್ತದೆ ಅನ್ನೋದನ್ನು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಮೊದಲನೇದಾಗಿ ಅವರು ಆ ರೀತಿ ಹೇಳಿರೋದು ತಪ್ಪು ಅಂತಂದು SSMallikarjun ಅವರು ಕೂಡ ಒಪ್ಕೊಂಡಿದ್ದಾರೆ. ನಿನ್ನೆ ಪತ್ರಿಕೆಯಲ್ಲಿ ನೋಡಿದೆ, ಅವರ ಮಗ ಕೂಡ ಒಪ್ಕೊಂಡಿದ್ದಾರೆ. ಹಾಗಾಗಿ ರಾಜ್ಯ ಹಾಗೂ ದೇಶದ ಹಲವಾರು ಕಡೆಗಳಿಂದ ಆ ಸ್ಟೇಟ್ಮೆಂಟಿಗೆ ಖಂಡನೆ ಬಂದಿದೆ. ಅದು ಸ್ವಾಗತ ಮಾಡ್ತೀವಿ ಆ ಖಂಡನೆನ. ಅವ್ರು ಆ ರೀತಿ ಹೇಳ್ಬಾರ್ದಾಗಿತ್ತು. ಆ ಮಾತಿನ ಅರ್ಥ ಏನಾಗುತ್ತಂದರೆ, ನಾವು ಡಾಮಿನೆಂಟ್ ಅಂತಂದು, ಅಂದರೆ ನಾವು ಹೇಳ್ದಾಗೆ ನಡೀತದೆ, ನಾವು ಹೇಳ್ದಾಗಲೇ ನಡಿಬೇಕು ಅನ್ನೋದು ಒಂದು ದುರಹಂಕಾರ ತೋರಿಸುತ್ತೆ. ಹಾಗೂ ಎಲ್ಲ ನಮ್ಮಿಂದಲೇ ನಡೀತಾ ಇದೆ, ನಾವೇ ಕಂಟ್ರೋಲ್ ಮಾಡ್ತಿರೋ ಒಂದು ಆ್ಯಟಿಟ್ಯೂಡ್, ಡಾಮಿನೆಂಟ್ ಆ್ಯಟಿಟ್ಯೂಡ್ನ ತೋರಿಸುತ್ತೆ. ಈಗ ಜಾತಿ ಗಣತಿ ಪ್ರಿಸೈಸ್ಲಿ ಫಾರ್ this reason ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದರೆ ನಮಗೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೈದು ವರ್ಷ ಆದರೂ ಕೂಡ ನಮ್ಮ ದೇಶದಲ್ಲಿ ಸಮಾನತೆ ಇಲ್ಲ. ಈಗ ಸ್ವಾತಂತ್ರ್ಯ ಮತ್ತು ಸಮಾನತೆ ಎರಡೂ ಇದ್ದಾಗ ಮಾತ್ರ ಸಮಾಜದಲ್ಲಿ ಸಾಮರಸ್ಯ ಇರ್ತದೆ, ಒಂದು ಅವಿನಾಭಾವ ಸಂಬಂಧ ಇರ್ತದೆ ಅನ್ನೋದು ನಮಗೆಲ್ಲ ಗೊತ್ತಿರೋಂಥದ್ದು. ಸ್ವಾತಂತ್ರ್ಯ ಇದ್ದರೂ ಕೂಡ ಇಲ್ಲಿ ಸಮಾನತೆ ಇಲ್ಲದೆ ಇದ್ದಾಗ ಸಮಾನತೆನ ನಾವು ಸಾಧನೆ ಮಾಡಬೇಕು, ಸಮಾನತೆ ಸೃಷ್ಟಿ ಮಾಡಬೇಕು ಅಂತಂದಾಗ ನಮಗೆ ಜಾತಿ ಜಾತಿ ಗಣತಿ ಅನ್ನೋದು ಬಹಳ ಬೇಕಾದಂಥದ್ದು. ಯಾಕಂತಂದರೆ ಜಾತಿ ಗಣತಿನಲ್ಲಿ ನಮಗೆ ಡೇಟಾ ಸಿಗುತ್ತೆ, ನಂಬರ್ಸ್. ಈಗ ಒಂದು ಸಮ ಸಮಾಜ ನಿರ್ಮಾಣ ಮಾಡಬೇಕಂತಂದರೆ ಒಂದು ಪಾಲಿಸಿ ಮೇಕಿಂಗ್, ಅದರ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅವ್ರಿಗೆ ನಿಖರವಾದ ನಂಬರ್ಗಳು ಬೇಕಾಗ್ತದೆ. ಇವಾಗ ಇವರು ನಿಖರ ಇಲ್ಲ, ಅನ್ಸೈಂಟಿಫಿಕ್ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಆಲ್ರೆಡಿ ಹಲವಾರು ಎಕ್ಸ್ಪರ್ಟ್ಸ್ ಏನಿದ್ದಾರೆ, ಅದು ಜಯಪ್ರಕಾಶ್ ಹೆಗ್ಡೆ ಒಂದು ಸಮಿತಿಯಲ್ಲಿರೋರು ಇರ್ಬೋದು ಅಥವಾ ಬೇರೆ ಬೇರೆ ಎಕ್ಸ್ಪರ್ಟ್ಸ್ ಏನಿದ್ದಾರೆ, ಆಲ್ರೆಡಿ ನಂಬರ್ ಸಮೇತ ಅದನ್ನು ಹೇಳಿದ್ದಾರೆ. ಹಾಗಾಗಿ ಮತ್ತೆ ನಾನು ಅದನ್ನು ಸೈಂಟಿಫಿಕ್ ಅಂತ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ ಇಲ್ಲಿ. ಮುಂದಿನ ದಿನಗಳಲ್ಲಿ ಅದು ಯಾವುದೇ ಎಲೆಕ್ಷನ್ ಬರಲಿ, ಪಂಚಾಯತಿ ಇರ್ಬೋದು, ಕಾರ್ಪೊರೇಟ್ ಎಲೆಕ್ಷನ್ ಇರ್ಬೋದು, ಅಥವಾ ಎಮ್ ಎಲ್ ಎ ಎಲೆಕ್ಷನ್ ಇರ್ಬೋದು, ಎಮ್ ಎಲ್ ಸಿ ಎಲೆಕ್ಷನ್ ಇರ್ಬೋದು, ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಪ್ರಪೋರ್ಷನೇಟ್ ಟು our population ನಮಗೆ ಟಿಕೆಟ್ಗಳನ್ನ ಕೊಡಬೇಕು, ನಮಗೆ ರೆಪ್ರೆಸೆಂಟೇಷನ್ ಕೊಡಬೇಕು ಅನ್ನೋ ಒಂದು ಹಕ್ಕೊತ್ತಾಯ ಮಾಡ್ತೀವಿ. ಇದು ಮುಂದಿನ ದಿನಗಳಲ್ಲಿ ನಮ್ಮ ಸ್ವಾಭಿಮಾನಿ ಬಳಗದ ವತಿಯಿಂದ ರಾಜ್ಯ ವ್ಯಾಪ್ತಿ ಕೂಡ ಇದನ್ನು ನಾವು ಮುಂದೆ ತಗೊಂಡು ಹೋಗ್ತೀವಿ. ಸ್ವಾಭಿಮಾನಿ ಬಳಗದ ವತಿಯಿಂದ ನಮ್ಮ ಸ್ವಾಭಿಮಾನ ಅದು ಒಂದು ಭಾಳ ಇಂಪಾರ್ಟೆಂಟು, ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಹಿಂದೆ ಸೆಲ್ಫ್ ರೆಸ್ಪೆಕ್ಟ್ ಮೂವ್ಮೆಂಟ್ ಅಂತ ಆಗಿ ತಮಿಳ್ನಾಡಲ್ಲಿ ಇವತ್ತು ಡಾಮಿನೆಂಟ್ ಆಗಿದ್ದವು. ನಮ್ಮ ಕರ್ನಾಟಕದಲ್ಲಿ ಆ ಒಂದು ಒಗ್ಗಟ್ಟಿಲ್ಲ. ಕರ್ನಾಟಕದ ಒಂದು ಅಹಿಂದ ವರ್ಗಗಳಲ್ಲಿ ಆ ಒಗ್ಗಟ್ಟು ಇಲ್ಲದೇ ಇರೋ ರೀತಿಯಲ್ಲಿ ಡಾಮಿನೆಂಟ್ ಕಮ್ಯುನಿಟೀಸ್ ನೋಡ್ಕೊಂಡಿದ್ದಾರೆ. ನಮ್ಮನ್ನು ಒಡೆದು ಆಳುವ ನೀತಿ ಅದು ಮುನ್ ಮುಂಚೆಯಿಂದನೂ ನಡ್ಕೊಂಬಂದಿರೋಂಥದ್ದು. ಅದು ಪ್ರತಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಆಗ್ತಾ ಇದೆ. ಅವರನ್ನು ರಿಸೋರ್ಸ್ ಕ್ರಂಚ್ ಅಂದರೆ ಅವರಲ್ಲಿ ಸಂಪನ್ಮೂಲ ಇಲ್ಲದೇ ಇರೋ ರೀತಿಯಲ್ಲಿ ಮಾಡೋಂಥದ್ದು. ನನ್ನನ್ನು ಕೂಡ ಟಾರ್ಗೆಟ್ ಮಾಡೋದಕ್ಕೆ ಕೆಲವೊಂದು ಕಾರಣದ ಕೈಗಳು ಸೋರ್ಸು davanagere ಅಂತಲೇ ಹೇಳ್ತಾರೆ. ಅದು ಮಾಡೋದಕ್ಕೆ ಶುರು ಮಾಡಿದರೆ ಮುಂದಿನ ದಿನದಲ್ಲಿ ಅದು ಎಂಥ ಥ್ರೆಟ್ಟೇ ಬರಲಿ, ಎಂಥ ಅಪಾಯ ಬರಲಿ, ಅದನ್ನು ಫೇಸ್ ಮಾಡೋದಕ್ಕೆ ನಾನು ರೆಡಿ ಇದ್ದೀನಿ. Davanagere ನಲ್ಲಿ ಕೇಳ್ಕೊಳ್ಳೋದೇನಂದರೆ, ಮಲ್ಲಪ್ಪನವ್ರು ಹೇಳಿದರು, ಅವರು ಒಂದು ಕರೆ ಕೊಟ್ಟಿದ್ದಾರೆ, ಎಲ್ಲ ಶೋಷಿತ ವರ್ಗದವರು ನಮ್ಮ ಜೊತೆ ಬನ್ನಿ ಅಂತಂದು. ಇದು ಯಾವುದೇ ಒಂದು ಕೇವಲ ರಾಜಕೀಯ ಉದ್ದೇಶ ಅಲ್ಲ, ನಮ್ಮದು ರಾಜಕೀಯ ಪಾರ್ಟಿನೂ ಅಲ್ಲ, ಇಲ್ಲಿ ಒಂದು ನ್ಯೂಟ್ರಲ್ ಆಗಿ ಹೋಗ್ತಾರಂಥ ಮೂವ್ಮೆಂಟು. ನಮ್ಮ ಉದ್ದೇಶ ಏನು, ಈ ಜ ಜಾತಿ ಗಣತಿ ಒಂದು ಅವೇರ್ನೆಸ್ ಬಂದು ಶೈಕ್ಷಣಿಕವಾಗಿ ನೀವೆಲ್ಲ ಮುಂದೆ ಬರಬೇಕು, ಮುಂದೆ ಬಂದು ನಿಮ್ಮ ರೈಟ್ಸ್ನ ನೀವು ಕ್ಲೈಮ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಆಂದೋಲನ ಆಗಲಿ ಅಂತಂದು ಈ ಮೂಲಕ ಕೇಳ್ಕೊತಾ ಇದ್ದೀನಿ. Sir, misinformation, negative information ಈ ಎಲೆಕ್ಷನ್ ಟೈಮಲ್ಲಿ ಮಾಡಿದ್ರು, ಅವನು ಆ ಕಡೆ ಡೀಲ್ ಆದ, ಈ ಕಡೆ ಡೀಲ್ ಆದ ಅಂತಂದು. ಅದೇ ಒಂದು ಕ್ಯಾಂಪೇನ್ ಇವಾಗ ಇನ್ಸ್ಟಿಟ್ಯೂಷನ್ ವಿರುದ್ಧನೂ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಸುಳ್ಳು ಸುದ್ದಿ ಹಬ್ಸೋಂಥದ್ದು. ಮುಂದಿನ ದಿನ ನನ್ನ ಮೇಲೆ ಯಾವುದಾದ್ರೂ ಒಂದು ಅಟ್ಯಾಕ್ ಆಗ್ಬೋದು, ಅದು ಫಿಸಿಕಲ್ ಆಗ್ಬೋದು ಅಥವಾ ಯಾವುದಾದ್ರೂ ಒಂದು ಸರ್ಕಾರದ ಒಂದು ಮಷಿನರಿ ಉಪಯೋಗಿಸ್ಕೊಂಡು ಮಾಡುವಂಥ ಸಾಧ್ಯತೆಗಳು ಇದ್ದೇ ಇರ್ತದೆ. ಅದು ಹಿಂದೆಲ್ಲ ನೋಡಿದ್ದೀವಿ ರಾಜಕೀಯವಾಗಿ. ನನಗೆ ಬಂದಿರೋ ಕೆಲವೊಂದು ಸುಳುಗಳ ಪ್ರಕಾರ ಈ ರೀತಿ ತಯಾರಿ ನಡೀತಾ ಇದೆ ಅಂತಂದು. ಬಟ್ ಅದು ಏನೇ ಬಂದರೂ ಕೂಡ ನಾವು ಶೋಷಿತರ ಪರವಾಗಿರ್ತೀನಿ ಅಂತಂದು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.